ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome to Cheritha Vlogs channel. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೇನೆ ಪೂರ್ತಿ ವಿಡಿಯೋ ನೋಡಿ, ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡಿ ಅಂತ ಕೇಳ್ಕೊತೀನಿ. ಯಾಕಂತ ಅಂದರೆ ಇಲ್ಲಿ ನಾನು ಮತ್ತು ನಮ್ಮ ಅಣ್ಣನ ಮಗಳು ಇಬ್ಬರೂ ಕೂಡ ಒಂದು ಚಾಲೆಂಜ್ ಮಾಡಿದ್ದೀವಿ, ಒಂದು ಗೇಮ್ ಕೂಡ ಆಡ್ತಾಯಿದ್ದೀವಿ. ಅದರಲ್ಲಿ ಯಾರು ಗೆಲ್ತಾರೆ ಸೋಲ್ತಾರೆ ಅನ್ನೋದು ನಿಮಗೆ ಪೂರ್ತಿ ಗೊತ್ತಾಗುತ್ತೆ. ಅವಳಂತೂ ಎಷ್ಟು ಆಟ ಮಾಡ್ತಾಳೆ ಅಂತಂದರೆ ನನ್ನ ಮಗಳಂತೂ ಅಕ್ಕಿ ಅದೇ ವಿಷಯಕ್ಕೆ ನಾನು ಆಡ್ತೀನಿ ಅನ್ನೋ ಕಾರಣಕ್ಕೆ.
ಹೇಳು ನನ್ನ ಟಾಸ್ಕ್ ಆಡೋಣವಾ?
ಈಗ ನೋಡ್ತಾ ಇದ್ದೀನಿ ನೀವೇನೇ ಏನು ಚಾಲೆಂಜು ಅಂತ ನಾನು ನಿಮ್ಗೆ ಹೇಳ್ತೀನಿ ಲಾಸ್ಟಲ್ಲಿ.
ನೀನು ಸೋತ್ರೆ ಏನು ಕೊಡ್ತೀಯ ನನಗೆ? ಜಾಮೂನು ಪಕ್ಕ. ನಾನು ಸೋತ್ರೆ ಚಾಕ್ಲೇಟು, ಓಕೆನಾ? ನೀನು ನಿನ್ನ ಮಧ್ಯದಲ್ಲಿ ಏನು ಮಾಡ್ತೀಯಾ? ಕಾಮೆಂಟ್ರಿ ಕೊಡ್ತೀಯಾ? ಹ್ಞೂ, ನಿಂಗೂನು ಕೊಡಲ್ಲ. ಆಯಿತು ಆಯಿತು ಆಯಿತು, ನಿಂಗೂನು ನಿಂಗೂನು ನಿಂಗೂನು. ಎಷ್ಟು ಬೇಕು? ಅಷ್ಟು ಬೇಕಾ? ಸರಿ. ಹ್ಞೂ, ಆಯಿತು. ಹ್ಞೂ, ಈಗ ಫಸ್ಟ್ ಅನ್ನ ಉಣ್ಕೋಬೇಕು, ನೀನು ಊಟ ಮಾಡ್ಕೋಬೇಕು, ಊಟ ಊಟ ಮಾಡಬೇಕು, ಊಟ ಊಟ ಮಾಡಬೇಕು. ಮಾಡ್ತೀಯಾ? ಅದೆಲ್ಲ ಕೊಡೋಕ್ಕಾಗಲ್ಲ. ಪಕ್ಕನಾ? ನೀ ಜಾಮೂನ್ ಕೊಡಬೇಕು ಸೋತ್ರೆ, ಆಮೇಲೆ ನಾನು ಚಾಕ್ಲೇಟ್ ಕೊಡಲ್ಲ. ಹಾಂ, ಡೀಲ್ ಡೀಲ್.
ಒಂದಷ್ಟು ಲಾಟು ತೆಗ್ಸಿ ಎಲ್ಲ ನೋಡಾದ್ಮೇಲೆ ನಾವು ನೋಡ್ತಿದ್ದೋ ರೀತಿನೇ ನಮ್ಮ ಅಣ್ಣನ ಮಗಳು ನಮ್ಮ ಅಣ್ಣ ನನ್ನ ಮಗಳೆಲ್ಲ ಹೋಗಿ ಹೋಗಿ ಮುಟ್ಟಿ ಮುಟ್ಟಿ ನೋಡೋದೆಲ್ಲ.
ಈ ಕಲರ್ ಅಲ್ಲಿ
ಕೊನೆಗೆ ಫೈನಲಿ ಒಂದು ಸೆಲೆಕ್ಟ್ ಮಾಡಿದ್ವಿ.
ಆ ಥರದಲ್ಲಿ ಈ ತರ ಕಲರ್ ಆ ಥರ.
ಬಟ್ ಆದರೂ ನಮ್ಮ ಅಮ್ಮಂಗೆ ಸ್ಯಾಕ್ರಿಫೈಸೇ ಆಗಲಿಲ್ಲ.
ಅದು ಒಂದೇ ಕಲರ್ ಆಗೋಯ್ತು. ಇದು ಮಧ್ಯದಲ್ಲಿ ರೌಂಡ್ ಬಂದು ಸುತ್ತ ಹೋಗುತ್ತೆ.
ಈ ಕಡೆ ಬೇರೆ ಕಲರ್ ಬೇಕಿತ್ತು, ಇದ್ರಲ್ಲಿ ಬೇರೆ ಡಿಸೈನ್ ಬೇಕಿತ್ತು ಅಂತ ಎಲ್ಲ ಇದು ಮಾಡ್ತಿದ್ರು.
ಅದು ಮಧ್ಯದಲ್ಲಿ ಹಿಂಗಿರ್ತದಲ್ಲ, ಆ ಥರದ್ದು ಆಗ್ಬೇಕು.
ಕೊನೆಗೆ ಇದನ್ನು ಸೆಲೆಕ್ಟ್ ಮಾಡ್ಕೊಂಡ್ವಿ. ನಾವಿಲ್ಲಿ ಸೆಲೆಕ್ಟ್ ಮಾಡ್ತಾಯಿದ್ರೆ ಇಲ್ಲಿ ನನ್ನ ಮಗಳು ಮತ್ತು ನಮ್ಮ ಅಣ್ಣನ ಮಗಳು ಈ ರೀತಿ ಆಡ್ತಾಯಿದ್ರು.
ಇದು ಕುತ್ಕೊಳ್ಳಿ, ಇದು ಕುತ್ಕೊಳ್ಳಿ, ಅದ್ರಲ್ಲಿ ಆಗಲ್ಲ, ಇದು ಕುತ್ಕೊಳ್ಳಿ.
ಅವಳು ಯಾವ್ದ್ರಲ್ಲಿ ಕೂತಿದ್ಲು ಅದೇ ಬೇಕು ಅಂತ. ಆಮೇಲೆ ನಮ್ಮಮ್ಮ ಬೇರೆ ತಂದು ಕೊಟ್ಟರು, ತಗೋ ಇದರಲ್ಲಿ ಇದು ಮಾಡು ಅಂತ.
ಗುಬಿ ಅದು ಗುಬ್ಬಚ್ಚಿನಿ.
ಹಾಗೆ ನಮ್ಮಮ್ಮ ಭತ್ತದ್ದು ಟ್ಯಾಕ್ಟ್ರನ್ನೂ ಕೂಡ ತಗೊಂಡು ಬಂದರು.
ಯಾಕೋ ತುಂಬ ಕಷ್ಟಪಡುತ್ತಿದೆ.
ಏನಿಲ್ಲ ಚೆನ್ನಾಗಿದೆ.
ಏ ಸೊಂಕದೆ ಎದೋಳು ಬೋಸಿ ಎದೋಳುವ ಉಂಟೋರೆ ತಲೆ ಹೊಡೆದೈತದೆ.
ಬನ್ನಿ.
ಕೆಮ್ಮು ಜ್ವರ ಅಂತೆ.
ಹ್ಮ್.
ಅಲ್ಲಿ ದೂರದಿಂದ ಅದಕ್ಕೆ ಕರ್ಕೊಂಡ್ ಬಂದಿರೋದು.
ಅಲ್ಲಿ ನೋಡು, ವಾವ್.
ತೊಳ್ಕೊ, ಊಟ ಮಾಡ್ದ.
ಏ ಇನ್ನು ಉಂಟೋರಿ ಕಣ್ ತಾಯಿ.
ಎಲ್ಲೋಗಿದ್ದೆ ನೀನು? ಇಷ್ಟು ದಿನ ಎಲ್ಲೋಗಿದ್ದೆ ನೀನು? ಏತು ಬಂದೆ ದುಡ್ಡಿಗೆ?
ನಮ್ಮ ಅಮ್ಮನೂ ಎಲ್ಲನೂ ಮಾತಾಡಿಸ್ಕೊಂಡು ಆಮೇಲೆ ನಾವು ಹೋದರು ಅವರು ಕೂಡ. ಯಾಕಂದ್ರೆ ಸಂಜೆ ಆಯಿತು, ಇನ್ನು ಹೋಗ್ತೀನಿ ಪರ ಇದೆ ಅಂತ ಅಂದ್ಬಿಟ್ಟು. ಸರಿ ಆಯಿತು ಅಂದ್ಬಿಟ್ಟು ಅವ್ರನ್ನ ಕಳಿಸ್ಕೊಟ್ವಿ. ನನ್ನ ಮಗಳಂತೂ ಈ ಥರ ನಿಂತ್ಕೊಂಡು ಸೈಕಲ್ ಮೇಲೆ ಕೈ ಬಿಡೋದೆಲ್ಲ ಮಾಡ್ತಿದ್ಲು. ನಮಗೆ ಭಯ ಆಗ್ತಿತ್ತು. ಹಾಗಾದ್ರೂ ನಾನು ರೇಗ್ತಿದ್ದೆ, ಅಮ್ಮ ಏನೂ ರೇಗ್ಬೇಡ ಸುಮ್ಮನಿರು, ಏನೂ ಆಗಲ್ಲ, ಆ ರೀತಿ ಏನು ಬಿಡ್ತಲೇ ಇಲ್ಲೇ ನಿಂತೀವಲ್ಲ ಹಿಡ್ಕೊಂಡ್ರೆ ಆಯಿತು ಅಂತಿದ್ರು. ಹಾಗೆ ಇವರಿಬ್ಬರು ಈ ಥರ ಆಟ ಆಡ್ತಿದ್ರು. ಹಾಗೆ ನನಗೆ ಬಾಳೆಹಣ್ಣಿತ್ತು ಮನೇಲಿ, ಏಲಕ್ಕಿ ಬಾಳೆಹಣ್ಣು, ಅದಕ್ಕೆ ರಸಾಯನ ಮಾಡೋಣ ಕಣಮ್ಮ ಅಂದ್ಬಿಟ್ಟು ನಮ್ಮಮ್ಮ ಕಾಯೆಲ್ಲ ತುರ್ಕೊಟ್ರು. ಅದಕ್ಕೆ ನಾನೆಲ್ಲ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊತಾ ಇದ್ದೆ. ಹೆಂಗಿದ್ರೂ ಮಕ್ಳಿಗೆ ಆರ್ಗಾನಿಕ್ ಬೆಲ್ಲ ಕೊಡ್ತಾರೆ ಅಂಗನವಾಡೀಲಿ, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಅದು ಕೂಡ ಅಂದ್ಬಿಟ್ಟು ಅದನ್ನೇ ಹಾಕಿ ಮಾಡಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು.
ಇದು ಅನ್ನ ತಿನ್ನೋದು ಕಣಪ್ಪ, ಪ್ಲೇಟ್ ತಗೊಬರೋಗು.
ಬಟ್ ನಮ್ಮ ಅಣ್ಣನ ಮಗಳಂತೂ ತಟ್ಟೆ ತೊಗೊಂಡು ಬಂದಿದ್ಲು.
ಅದರಲ್ಲೇ ಹಾಕ್ಬೇಕಾ? ಸಾಕಾ?
ಬಟ್ ಅವಳಿಗೆ ಅದ್ರ ನೇಮ್ ಹೇಳೋಕ್ಕೆ ಬರ್ತಿರ್ಲಿಲ್ಲ. ಚೆರ್ಪು ಅಂತ ಅಂದರೆ ಏನು ಚೀಪು ಚೇಪು ಅಂತ ಹೇಳ್ತಿದ್ಲು. ನಾವು ನಕ್ಕು ನಕ್ಕು ಸಾಕಾಯ್ತು. ಆ ವಿಡಿಯೋ ಅಮ್ಮನ ಫೋನಲ್ಲೇ ಸೇರ್ಕೊಬಿಟ್ಟೈತೆ. ಈಗ ಚಾಲೆಂಜ್ನ ಮಾಡೋಣ ಅಂದ್ಬಿಟ್ಟು ನಾನು 2 ಲೋಟ ನೀರು ಇಟ್ಕೊಂಡಿದ್ದೀನಿ ಚಾಲೆಂಜಕ್ಕೆ. ಅದಕ್ಕೆ ನೋಡೋಣ ಏನು ಮಾಡ್ತಾಳೆ ಅಂತ.
ಈಗ ಜನ ಏನಿಲ್ಲಕ್ಕ, ನಾವು ಎತ್ಕೊಂಡು ಹೋಗೋದು ನಾನು ನಿನ್ನ. ಹ್ಞೂ, ಅದೇ ಅವಳೆ ಮಡಿಕೊಳ್ಳೋದಾ? ಹ್ಞೂ ಸರಿ. ಈಗ ನೀನು ವಿನ್ ಆದರೆ ನಾನು ನಿನಗೆ ಬಿಸ್ಕೆಟ್ ಕೊಡ್ತೀನಿ, ನಾನು ವಿನ್ ಆದರೆ ನನಗೇನು ಕೊಡ್ತೀಯಾ? ಜಾಮೂನು ಪಕ್ಕನಾ? ಹಾಂ, ಈಗ ನಾನು ಏನು ಮಾಡ್ತೀನ ಅದನ್ನ ನೀನು ಮಾಡಬೇಕು, ಸರಿನಾ? ಮಾಡ್ತೀಯಾ? ಹ್ಞೂ ಮಾಡಿ. ತಿರುಕೋ ಈ ಕಡೆ, ಈ ಕಡೆ ತಿರುಕೋ, ಹೇಳ್ತೀನಿ ನಾನು. ಹಾಂ, ಈಗ ನಾನು ಏನು ಮಾಡ್ತೀನೋ ಅದು ಮಾಡಬೇಕು. ಹ್ಞೂ ಹ್ಞೂ
ಅಷ್ಟೇ ಕೊಡೋದು.
ಹ್ಞೂ ಮಾಡೀಗ. ಈಗ ನೀನು ನೀರು ಕುಡ್ದೆ ಅಲ್ವಾ, ನಾನು ತಿರ್ಗಿ ಮತ್ತೆ ಉಗ್ದೆ ಅಲ್ವಾ, ಅದು ನಿನಗೆ ಉಗಿ ಎಲ್ಲ ಬಾಯಲ್ಲಿ ನೀರು ಸೋತೆ ತಾನೆ? ಎಲ್ಲ ಕೊಡಿ ಈಗ ಜಾಮೂನು.
ಬಿಸ್ಕೆಟ್ ಕೊಡ್. ನನಗೆ ಗೊತ್ತಿಲ್ಲ, ಬಿಸ್ಕೆಟ್ ಎಲ್ಲ ನನಗೆ ಬೇಡ.
ಏನಪ್ಪ?
ಈಗ ಬಿಸ್ಕೆಟ್ ಕ್ಯಾನ್ಸಲ್ ಆಯ್ತು.
ಅತ್ತೆ ಹತ್ರನೇ ಐತೆ ಬಿಸ್ಕೆಟ್. ಯಾರು ಕೊಡ್ಬೇಕು ನೀನು? ಅತ್ತೆ, ಅತ್ತೆ ನೀನೇ ಸೋತಿ ಏನು? ಚಿಕ್ಕ ಮಕ್ಳ ಜೊತೆ ಬಂದಾರ ನೀನು ಈ ಥರ ಗೇಮ್ ಆಡೋಕ್ಕೆ? ಅತ್ತೆ ಸೋಲ್ತ ಕಂಡ್ಬಿಡು. ಅತ್ತೆ ನೀನು ಕೊಡ್ಬೇಕು, ಇಸ್ಕೊ ಬಿಸ್ಕೆಟ್.
ಇಲ್ಲ, ಈಗ ನೀ ಸೋತೆ ಅಲ್ವಾ? ನಿಜ ಹೇಳು, ನೀ ಸೋತೆ ಅಲ್ವಾ? ಈಗ ಬಿಸ್ಕೆಟ್ ನಾನು ಕೊಡಂಗಿಲ್ಲ, ನೀನು ಮಾತ್ರ ಈಗ ನನಗೆ ಕೊಡಬೇಕು ಅಲ್ವಾ? ಕೊಡಂಗಿಲ್ಲ ನಿನಗೆ.
ನಾನು ಚಿಕ್ಕೋಳತ್ತೆ ಏನು?
ನಾನು ನಿನಗೆ ಬಿಸ್ಕೆಟ್ ಕೊಡಂಗಿಲ್ಲ. ನೀನೇ ಅಲ್ವಾ ಸೋತಿದ್ದೀಗ? ನೀನು ನನಗೀಗ ಜಾಮೂನ್ ಕೊಡಬೇಕು. ಕೊಡೀಗ ಜಾಮೂನು.
ಎಲ್ಲಿಟ್ಟಿದ್ಯಪ್ಪ ಜಾಮೂನು?
ನಾನು ಕೊಡಲ್ಲ ನಿನಗೆ, ನಾನು ಬಿಸ್ಕೆಟ್ ಮಾತ್ರ ಕೊಡಲ್ಲ. ನೀನು ಸೋತಿದ್ದೀಯಾ, ಒಪ್ಕೊಂಡಿದ್ದೀಯಾ?
ಜಾಮೂನ್ ಎಲ್ಲಿಟ್ಟಿದ್ಯಾ?
ಹಾಂ, ತಗೊಬರೋಗು.
ಎಲ್ಲಿಟ್ಟಿದ್ಯಾ?
ಏನೋ ಹೆಂಗ್ ತರನೇ ಅಂದರೆ ನನಗೆ ಗೊತ್ತಿಲ್ಲ ನೀನು ಹೆಂಗ್ ತತ್ತೀಯ ಅಂತ. ಯಾರು ತಿಂದರು? ಯಾರು ತಿನ್ಕೊಂಡ್ರು ಜಾಮೂನ? ಪಪ್ಪಂಗೆ, ನಿಮ್ಮ ಅಪ್ಪಂಗೆ ಫೋನ್ ಮಾಡಿ ನಾಲ್ಕು ಜಾಮೂನ್ ತಕಬಾ ಅತ್ತೆಗೆ, ನಾನು ಸೋತೋಗಿದ್ದೀನಿ ಬೆಟ್ ಕಟ್ಟಿ, ನಾಲ್ಕು ಜಾಮೂನ್ ತಕಬಾ ಅಂತೇಳು. ಹೇಳ್ತೀಯಾ? ಹಾಂ, ಈಗ ಬೇಕಾ ಇದು? ಬೇಕಾ? ನಿಜ ಬೇಕಾ?
ಹೇಳ್ತೀನಿ.
ಹ್ಞೂ, ಏನಂತ ಹೇಳ್ತೀಯಾ?
ಬಿಸ್ಕೆಟ್ ಜಾಮೂನ್ ತಗೋದು ಅಂತ ಅತ್ತೆಗೆ.
ಹ್ಞೂ, ಜಾಮೂನ್ ತಕೊಡು ಅಂತ ಹೇಳಿಯಾ? ಸೋತೆ ಅಂತ ಹೇಳೋದಿಲ್ಲ, ಬೆಟ್ಟಲ್ಲಿ ಸೋತೆ ಅಂತ. ಇನ್ನು ನಾನು ಕೊಟ್ಟಿಲ್ಲ, ಅಲ್ಲ ಕಿತ್ಕೊತಿದ್ಯಾ?
ಆಡ್ತಾ ಸೋತೇನು?
ಒಪ್ಕೋ ಸೋತೆ ಅಂತ. ಪಕ್ಕ ಸೋತ ಅಲ್ಲ, ಒಪ್ಕೊಂಡಿದ್ಯಲ್ಲ? ಹಾಂ, ಇನ್ನೊಂದ್ಸಲ ಗೆಲ್ತೀಯಾ? ಹ್ಞೂ, ಸರಿ.
Thanks ಅತ್ತೆ, thanks ಅತ್ತೆಗೆ.
ಅಳು ಬತ್ತಿತ್ತಾ ಕೊಟ್ಟಿಲ್ಲ ಅಂತ? ಅಳು ಬತ್ತಿತ್ತಾ? ಅಲ್ಲಿ ನಿಂತ್ಕೊಬಿಟ್ಟು ಏನು ಹೇಳ್ತಾ ಇರೋದು ಗೊತ್ತಾ ಮಮ್ಮಿ? ಅಯ್ಯೋ, ಖಾಲಿ ಆಗೋಗೋಲ್ಲಪ್ಪ, ಏನಿಂತ ತಂದ್ಕೊಡ್ಲಿ ಮೂತ್ಕೆ ಹಿಂಗೆ.
ಇವತ್ತು ಮಲ್ಕಲೇ ಹೋಗ್ತಾವ, ಮಲಗಿದ್ದಿದ್ದಿಲ್ಲ.
ಚೆನ್ನಾಗಿ ಮಲಗಿದ್ಲು ಕಣ.
ನಾನು ಅವಳು ಆಡ್ತಿದ್ದೆ ನೋಡಿ, ಹೋಗ್ಲಿ ಪಾಪ ಅಂತ ಕೊಟ್ಟೆ ಬಿಸ್ಕೆಟ. ಒಂದು ಎರಡು ಮಾತ್ರ ಕೊಟ್ಟು ಇನ್ನು ಮಿಕ್ಕದು ಎತ್ತಿಕ್ತು. ಆಮೇಲೆ ಇವು ನಮ್ಮಪ್ಪ ಮುದ್ದೆ ತೊಗೊಂಡು ಬಂದರು, ಊಟ ಮಾಡ್ತೀನಿ ನಾನು ಅಂದ್ಬಿಟ್ಟು. ಬಟ್ ಇವಳು ಹೆಂಗೆ ಅಂದರೆ ಒಂದು ಮುದ್ದೆ ಆಮೇಲೆ ಕೊಡ್ತೀವಿ ಅಂದರೆ ಒಪ್ಪಲ್ಲ ನಮ್ಮ ಜಾನು. ಆ ಕಾರಣಕ್ಕೆ ತಾತ ನೀನು ಎರಡು ಮುದ್ದೆ ತೊಗೊಬಾ, ನನಗೊಂದು ನಿನಗೊಂದು ಅಂತ ಇಟ್ಕೊಂಡು ಕೂತ್ಕೊತಾಳೆ. ಬಟ್ ಆದ್ರೂ ಸರಿ ಆಯಿತು ಅಂದ್ಬಿಟ್ಟು ನಮ್ಮಪ್ಪ ಇನ್ನೇನು ಹಠ ಮಾಡ್ತಾಳಲ್ಲ ಅನ್ನೋ ಕಾರಣಕ್ಕೆ ಎತ್ಕೊಂಡು ಬರ್ತಾರೆ. ಆಮೇಲೆ ಇಬ್ರೂ ಅವ್ರಿಗೆ ತಿನ್ಸೋದು, ಇವಳು ಇವಳಿಗೆ ಅವಳು ತಿನ್ಸೋದು, ಈ ಥರ ಮಾಡ್ತಾರೆ. ಬಟ್ ನನ್ನ ಮಗಳು ಮಾತ್ರ ತಿನ್ಸ್ಕೊಳ್ಳಲ್ಲ, ತಾನೇ ತಿನ್ನಬೇಕು. ಬಟ್ ಅವಳು ಮಾತ್ರ ಅವಳು ತಿನ್ನಿಸ್ತಾಳೆ. ನಮ್ಮ ಅಣ್ಣನ ಮಕ್ಳಿಗಂತೂ ಅದರಲ್ಲೇ ಖುಷಿ. ನಾವು ಕೂಡ ಚಿಕ್ಕವರಿದ್ದಾಗ ನಮ್ಮ ಅಜ್ಜಿ ತಟ್ಟೆಲಿ, ನಮ್ಮ ಮಾಮನ ತಟ್ಟೆಲಿ ಇದೇ ಥರ ಮಾಡ್ತಿದ್ದೋ. ಬಟ್ ನಮಗೂ ಅದೇ ಥರ ನೆನಪಾಗ್ತಿತ್ತು. ನಿಮಗೂ ಯಾರಿಗಾರು ಇದೇ ಥರ ನೆನಪಾಗುತ್ತಾ ಹೇಳಿ?
ಅಂತ ತಿನ್ನಿಸ್ಕೊಂಡು ಇದು ಮಾಡ್ತಿದ್ವಿ.
ಎಲ್ಲಡುತ್ತೆ ಏನೈತಿ ನೋಡೋದು?
ಈಗಲೂ ಕೂಡ ನೆನಪಾಗತ್ತೆ. ಬಟ್ ಮನೇಲಿ ಹಿರಿಯಕರು ಅಂತ ಇದ್ದರೆ ನಮಗೆ ಈ ಥರ ಒಂದು ಬೆನಿಫಿಟ್. ಯಾಕಂದರೆ ತಿನ್ನಿಸ್ಬೇಕು, ಉಣಿಸ್ಬೇಕು ಮಕ್ಳಿಗೆ ನಮಗೆಲ್ಲ. ಯಾಕಂದರೆ ಕುಂತ್ಬಿಟ್ರೆ ಅವ್ರ ಜೊತೆ ಕುತ್ಕೊತಾರೆ, ಎಲ್ಲರ ಜೊತೆನೂ ಸ್ವಲ್ಪ ಸ್ವಲ್ಪ ಕಿತ್ಕೊಂಡು ತಿನ್ಕೊತಾರೆ ಅಂತ. ಹಾಗೇನೆ ನನ್ನ ಮಗಳು ಊಟ ಎಲ್ಲ ಆದಮೇಲೆ ನಮ್ಮ ಅಪ್ಪನ ಫೋನ್ ತೊಗೊಂಡು ವೀಡಿಯೋ ಎಲ್ಲ ಮಾಡ್ತೀನಿ ನಾನು ಅಂತ ಇದು ಮಾಡ್ತಿದ್ರು. ನಾನು ಹೇಗೆ ಮಾಡ್ತೀನೋ ಆ ಥರ. ಬಟ್ ನನಗಂತೂ ಖುಷಿ ಆಗ್ತಿತ್ತು ಅವಳು ನೋಡಿ, ನಾನು ಮಾಡೋ ಥರನೇ ಮಾಡ್ತಾಳಲ್ಲ ಅಂತ. ಇಲ್ಲಿ ನೋಡು ಅಂತ ತೋರಿಸೋದು ಎಲ್ಲ, ಇದು ಮಾಡೋದು ಎಲ್ಲನೂ. ನಮ್ಮ ಅಣ್ಣನ ಮಗಳಂತೂ ಬಿದ್ದು ಬಿದ್ದು ನಗ್ತಾ ಇದ್ಲು ಅವಳು ಅದು ಮಾಡ್ತಾಯಿರೋದು ನೋಡಿ. ಅಲ್ಲಿ ಹೆಂಗೆ ಮಾಡ್ತಾವಳೆ ಅವ್ವ ಅದು ಅಂತ ನಮ್ಮಮ್ಮ ಅದನ್ನೇ ಅಂತಿದ್ರು. ನೀನು ಮಾಡೋದೆಲ್ಲ ನೋಡ್ಕೊಂಡು ಹಂಗೆ ಮಾಡ್ತಿದ್ದಾಳೆ ಅಂತ ನಮ್ಮಪ್ಪನೂ. ಅದೇನೋ ದೊಡ್ಡ ದೊಡ್ಡ ಅಂತ ಹೇಳ್ತಾಳೆ, ಅದೇನೋ ಅಂತಲೇ ಅರ್ಥ ಆಯ್ತಿಲ್ಲ ಅಂತ. ನಮ್ಮಮ್ಮಂಗಂತೂ ನಮ್ಮಪ್ಪಂಗಂತೂ ಇವಳು ಬಂದಿರೋದು ತುಂಬಾ ತುಂಬಾ ಖುಷಿ ಆಗೈತೆ. ಇದಾಗಿತ್ತು ಇವತ್ತಿನ ಬ್ಲಾಗ್. ಹೇಗಿತ್ತು ಏನಂತ ಹೇಳಿ ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. Okay, bye.